ಯಾವ ಜನ್ಮಕ್ಕೂ ಏಳು ಜನ್ಮಕ್ಕೂ ಒಟ್ಟೆ ಗಂಡಸಾಗೆ ಹುಟ್ಟುಬಾಡ ಏನ್ ನಾವು ರಚರು ಹೋಯ್ತೀ ನಮ್ಮಪ್ಪ ನಮ್ಮ ಸತ್ವೇನ ಸ್ವಲ್ಪ ಆಸ್ತಿ ಪಾಸ್ತಿ ಎಲ್ಲ ಮಾಡಿದ್ರು ಇಸ್ಪೇಟ್ ಚಟಕ್ಕೆ ಕುಡಿದ್ ಚಟಕ್ಕೆ ಎಲ್ಲ ಮಾರ್ಕೊಂಡ್ಬಿಟ್ಟಿ ಇನ್ನೊಂದು ಮದುವೆ ಆದ್ರೂ ಉದ್ದಾರ ಹಾಕರಂತ ತಿಳ್ಕೊಂಡು ನಾನು ವಿಚಾರ ಮಾಡಿದ್ದೆ ಮದುವೆ ಹೋಗ್ಬೇಕಂತ ಹೋಗಿ ಕೇಳಕ್ಕಂತ ನಿಂದೇನೇನು ಕೊಡ್ಬೇಕು ಮನೋಣ್ಣ ಅಂತ ಭಯಕ್ಕೆ ಬಿಟ್ರು ಅದಕ್ಕೆ ನಮ್ಮ ಮೂರನೇ ಪರಿಸ್ಥಿತಿ ನನಗೆಲ್ಲ ಗೊತ್ತಿತ್ತು ಅವ್ರಿಗೂ ಗೊತ್ತಿತ್ತು ಅದಕ್ಕೆ ಊರಾಗ ಬೇಡ ಬೇರೆ ಊರಿಗೆ ಬಂದ್ರೆ ಅದನ್ನು ತಿಳ್ಕೊಂಡು ಈ ಊರಾಗ ಹೆಣ್ಣು ಹುಡುಕ್ಬೇಕು ಅಂತ ಬಂದೀನಿ ಇಂದ ಒಂದು ಚಲೋ ಹೆಣ್ಣು ಅಂದ್ರೆ ಹಾಗೆ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿ ಅಂತ ಸ್ವೀಕಾರ ಮಾಡ್ತೀನಿ ಶಿವ ಶಿವ ಪರಮಾತ್ಮ ನಾ ಕುಡಿದ ಚಟ ಅಂತ ಯಾರಿಗೂ ಗೊತ್ತಾಗಬಾರ್ದು ಅವ್ವ ಈ ಕೂಡ ಯಾವುದೋ ಹುಡುಗಿ ಹೊರ ಹತ್ತಲ್ಲ ಯಾಕೆ ಬಿದ್ದರು ಬರಬಾರ್ದು अवी नियार या पूर नियार या पूर किसी से कोई प्यार प्यार ना ना करे, करे, से से कोई कोई प्यार ना करे <relying on water> ಆದ್ವ ಇನ್ನು ಅದಾವ್ರಿ ಇದ್ರ ಸ್ವಲ್ಪ ಬದ್ಕೊಟ್ಬಿಟ್ರಿ ರಾತ್ರಿ ನೋಡ್ರಿ ಮೇಡಮ್ ಅವ್ರ ಏನು ಚಂದ ಚಂದಾದ್ರಿ ಅವನೊನ್ ಹಾಸ್ತಾರದ ಗಾದಿ ಬಂದ್ ದಗ್ನ್ ಅಲ್ರಿ ಮೇಡಮ್ ಅವ್ರ ಹಂಗಲ್ಲ ನಾನು ಒಂದ್ ಯಾವ್ದೋ ರಾವ್ನೆ ಹೊಂಟಿದೆ ನೀವು ಬಂದಿದ್ದು ನೋಡ್ಲಿಲ್ಲ ಅದಕ್ಕಾಗಿ ನಾನ್ ನಿಮ್ಗೆ ಹಾದ್ಬಿಟ್ಟೆ ಐ ಆಮ್ ಸಾರಿ

ಆ ಮನೆಗೆ ಖಾಲಿ ಇರ್ತೈತಿ ಮೇಡಮ್ ಅವರ ನೀವ್ ನಾನು ಮನೆ ಮುಂದೆ ಅಟ್ಟ ಅಲ್ರಿ ಹಿಂದೆ ಸಹಿತ ಅಲ್ಲಾಡಿದ್ದೆ ಹ್ಞೂ ರೀ ಎಲ್ಲ ಕಡೆ ಹುಡ್ಕ್ಯಾಡಿದ ಒಂದು ಮನಿ ಬಾಡಿಗೆ ಸಿಗಲಿಲ್ಲ ಆದ್ರೆ ನೀವು ಹೇಳ್ದಾಗ ಒಂದು ಎಂಟನೇ ಗಲ್ಯಾಗೆ ಹೋಗಿದ್ದೀನ್ರಿ ಅಲ್ಲಿ ಬೋರ್ಡ್ ಮೇಲೆ ವಿಚಿತ್ರ ಬರ್ದಿದ್ದಾವ ಏನಂತ ಮಗಳನ್ನು ಬಾಡಿಗೆ ಕೊಡೋದಿ ಅಂತ ಬರ್ದಿದ್ದಾವ ಬಾಡಿಗೆ ನಾನು ವಿಚಾರ ಮಾಡಿದೆ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರೆ ಸ್ಪೀಕರ್ ಬಾಡಿಗೆ ಕೊಡ್ತಾರೆ ಹೌದು ಕ್ಯಾಶ್ ಬಾಡಿಗೆ ಕೊಡ್ತಾರ ಹೌದು ಬ್ಯಾಡು ಬಾಡಿಗೆ ಕೊಡ್ತಾರ ಅದೆಲ್ಲ ಬಿಟ್ಟು ಮಗಳ ಬಾಡಿಗೆ ಕೊಡ್ಬೇಕಂದಾಗ ಏನು ದಿವ್ಸ ಗಂಟ್ಲೆ ಕೊಡ್ತಾನೋ ತಿಂಗಳ ಗಂಟ್ಲೆ ಕೊಡ್ತಾನೋ ಏನು ವರ್ಷ ಗಂಟ್ಲೆ ಕೊಡ್ತಾನೋ ಅಂತ ವಿಚಾರ ಮಾಡಿ ಐದು ವರ್ಷ ಬುತ್ತಿಗೆ ಆದ್ರ ತಿಳ್ಕೊಂಡು ಮ್ಯಾಲೆ ಬಿಟ್ಟೆ ತಳ ತೆಲ ಓಪನ್ ಆದ ತಕ್ಷಣ ಒಂದು ಎಪ್ಪತ್ತೈದರಿಂದ ಎಂಬತ್ತು ವಯಸ್ಸಂದು ಮುದು ಹೊರಗೆ ಬಂದ ಏನು ಬೇಕು ಸರ್ ರಾಂಗ್ ಅಡ್ರೆಸ್ ಅಂತಂದು ಓಡಿ ಬಂದ್ಬಿಟ್ಟೆ ಹಂಗಾಗಿತ್ತು ಹೆಂಗ್ ಬರ ಏ ನಮ್ಮ ಅಪ್ಪ ಕಣ್ ಕಣಂಗಿಲ್ರಿ ಹಾ ಚಾಸ್ಮ ಹಾಕೊಳ್ಳಾರ್ದ ಹಂಗ ಬರ್ದ್ ಬಿಟ್ಟನ್ರಿ ಹುತ್ಸವ ನಿಮ್ಮ ಅಪ್ಪ ಯಾಕ್ರೀ ಅವೇನ್ ಹುಚ್ಚದನ್ರಿ ಅವ ಅಲ್ರಿ ಮನೆಯನ್ನು ಬಾಡಿಗೆ ಕೊಡುದು ಅಂತ ಬರೋ ಬದಲಾಗಿ ಮಗಳನ್ನ ಕೊಟ್ರ ಅಂದ್ಮೇಲೆ ನೀವ್ ಅವ್ರ ಮಗಳ ಕಣ್ಣು ಕಾಣಂಗಿಲ್ಲ ಅಲ್ರಿ ಅದಕ್ಕೆ ಹಂಗ್ ಬರ್ದನ್ರಿ ಪಾಪ ಪಾಪ ಆ ಮನಿ ಬಾಡಿಗೆ ಖಾಲಿ ಐತಿ ಖಾಲಿ ಐತ್ರಿ ನಮ್ದು ಚಲೋ ಆತ್ರಿಪ್ಪ ಹೆಂಗರ ಮಾಡಿ ನಾ ಮನಿ ಬಾಡಿಗೆ ಕೊಡಿಸ್ರಿಪ್ಪ ನಿಮ್ಮ ಕೈ ಮುಂದ ಕಾಲಿಗೆ ನಮ್ಮ ಅಪ್ಪನ ಕೈಲಿ ಹೇಳಿ ಕೊಡ್ಸಿ ಬಿಡ್ತೀನಿ ರೀ ಯಪ್ಪ ಚಲೋ ಆತು ರೀ ಅಂದಾಗ ನೀವು ಏನು ಕೆಲಸ ಮಾಡ್ತಿರ ನನಗೆ ಗೊತ್ತಾಗಲಿಲ್ಲ ರೀ ಏನು ರೀ ಬೆಳಗ್ಗೆ ಎದ್ದು ಆರ್ಡರ್ದು ಕೊಡುದ ನಡು ಯಪ್ಪಾ ಹುಡುಗಿ ನೋಡೋಕೆ ಚಲೋ ಐತಲ್ಲ ನಮ್ದು ಏನೂ ಹೇಳಬಾರ್ದು ಆಕಿ ಇನ್ ಡೈರೆಕ್ಟ್ ಬೇರೆ ಬೇರೆ ಹೇಳಿ ಹೆಂಗಾರ ಮಾಡಿ ಒಲಿಸ್ಕೊಡುದ ಮೇಳಮೋರಲ್ಲ ಆದ್ರೆ ಅಲ್ಲ ರೀ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಇಸ್ಕೋಲ್ ಟು ಕನ್ನಡಿ ಶಾಲಿ ಮಾಸ್ತರ್ ಅದನ್ ಮಾಸ್ತ ಈಕಿ ಮಾಸ್ತರ್ ನೋಡ್ಯಾಳೆ ಯಾವುದ ನಾನೇ ಹಳ್ಳಿ ಮೇಷ್ಟ್ರು ಯಾರ್ಯಾರು ಕಲಿಸ್ತೀರಿ ನೋಡ್ರಿ ಇಷ್ಟು ದಿವಸ ನಮ್ಮ ಊರಾಗ ಗಂಡ ಮಕ್ಕಳಿಗೆ ಅಷ್ಟೇ ಹೇಳ್ಕೊಡ್ತಿದ್ರೆ ಅದನ್ನ ಸಹಿಸ್ತಾರದ ನಮ್ಮ ಸರ್ಕಾರದವರು ಎಲ್ಲಾ ಮಾಸ್ತರ್ ಗಳು ಸೇರಿ ಆಫೀಸ್ ಲೆಟರ್ ಬರೋದು ಇವ್ ಇಲ್ಲಿ ಇಡಬೇಡ್ರಿ ಬೇರೆ ಕಡೆ ಕಳಿಸಂದ್ರು ಸಾಹೇಬ್ರು ಬಂದವ್ರ ನೋಡಪ್ಪ ನೀ ಗಂಡ ಮಕ್ಕಳ ಮುಂದ್ ತರಕ ಅಲ್ಲ ಯಾಕೆ ಮಗ ಅದ್ರ ಸಂಬಂಧಿ ಹೆಣ್ಣು ಮಕ್ಕಳ ಮುಂದ್ ತಗೊಂಬ ಈ ಊರಿಗೆ ಟ್ರಾನ್ಸ್ಫರ್ ಮಾಡ್ರಿ ಮೇಡಮ್ ಅದಕ್ಕಾಗಿ ನಾನು ಹೆಣ್ಮಕ್ಳಿಗೆ ಅಷ್ಟೇ ಹೇಳ್ಕೊಡಕ್ಕೆ ಬಂದಿನಿ ಹೆಣ್ಮಕ್ಳ ಅಷ್ಟೇ ಹೇಳಾಕತ್ತೀರಿ ಹೌದು ಏ ನಿಮ್ಮ ಕೈಯ ಕಲ್ ಕಲ್ತ್ ಹುಡುಗರು ಹುಡ್ಗ್ಯಾರು ಏ ಎಷ್ಟು ಎಷ್ಟು ಮಂದಿ ರೀ ಅವ್ರು ಏನೇನು ದೊಡ್ಡ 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 ಉದ್ಯೋಗದಾಗ ಏನೇನು ಆಗ್ತದ್ರಿ ಏ ನನ್ನ ಕಡೆ ಕಲ್ತ್ರು ಅಂದ್ರು ದೊಡ್ಡ ದೊಡ್ಡ ಉದ್ಯೋಗದಾಗ ಅದ ಅವರು ಈಗ ನೀವು ಬರ್ಬೇಕಾದ್ರೆ ಅಲ್ಲಿ ಬಿಳಿ ಕ್ರಾಸ್ತಿ ನೋಡಿದ್ರಲ್ಲ ಆಂಬ್ರೇಟ್ ಅಂಗಡಿ ಚಾ ಅಂಗಡಿ ಅಂಗಡಿಯಲ್ಲ ಬಜಿ ಬಿಡ್ತಾನ ಗುರ್ತಲ್ಲ ಅವ ಯಾರ ಕಡೆ ಕಲ್ತು ಯಾರ ಕಣ್ಣು ನನ್ನ ಕಣ್ಣು ಕಲ್ತಾವೆ ಕಡೆ ಕಲ್ತಾವ ಮಾಟ ಮಂತ್ರ ಮಾಡೋರೆಲ್ಲ ನನ್ನ ಕಣ್ಣೇ ಕಲ್ತಾವೆ ನೋಡಿ

ಒಮ್ಮೆ ಎರಡುವರೆ ತಿಂಗಳದಾಗ ಬಂದ್ರ ಬಂದ್ರೆ ಹೇಳಕ್ಕೆ ಬರಾಗ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಓ ಎಕ್ಸಾಮ್ ಎಕ್ಸಾಮ್ ಮೇಲೆ ಡಿಪೆಂಡ್ ಇರುತ್ತೆ ಹಿಂಗೆ ಅಂತೀನಿ ನಾನು ಹಂಗಾದ್ರೆ ನಾಳಿಂದ ಪಾಟಿ ಪುಸ್ತಕ ಆ ಪೆನ್ಸಿಲ್ ನಾ ಪೆನ್ಸಿ ಬಂದು ಬಿಡ್ತೀನಿ ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ್ ಪುಸ್ತಕ ಅಂತಲಿಂಕ್ಲಿಪಿ ನಡೀದಿಲ್ಲ ರೀ ಮೇಡಮ್ ನನ್ನ ಕಡೆ ಒಂದೈತಿ ನಿಮ್ಮ ಕಡೆ ಎರಡು ಅದಾವು ಮೂರ್ರಾಗೆ ಮುಗಿಸ್ಬಿಡುದ ಹ್ಞೂ ರೀ ನನ್ನ ಕಡೆ ಒಂದು ಬುಕ್ ಐತ್ರಿ ನಿಮ್ಮ ಕಡೆ ಎರಡು ಬುಕ್ ಅದಾವು ಅವು ಎರಡು ಬುಕ್ ಒಂದ್ರಾಗ ಒಂದು ಬುಕ್ ತರ್ಬೇಕಾಗತ್ತೆ ನೀವು ಜೀವನದ ಸಮಸ್ಯೆಗಳು ಅಂತಾ ದಾಂಪತ್ಯ ಜೀವನ ಬೇಡ ನೀವು ಅಣ್ಣಾಕ ಹೋಗ್ಬೇಡ್ರಿ ನಿಮ್ಗೆ ಅಣ್ಣಾಕ ಬರೋದಲ್ಲ ಅದು ದಾಂಪತ್ಯ ಜೀವನದ ಸಮಸ್ಯೆಗಳು ಅಂತ ಬುಕ್ ಸಿಗುತ್ತಾ ಓಹೋ ವಿಡಿಯೋ ಕಾಲ್ ಮಾಡ್ರಿ ನಾ ತೋರಿಸ್ತೀನಿ ಆ ಬರಿ ಬರಿ ನೀವು ಬರಬೇಕಾರಾ ಹ್ಮ್ ಬರಬ್ರಿ 9:30 ಗೆ ಬಂದುಬಿಡಿ ಯಾ ನಮನೇ ನಾಯಿ ತಾಟಿ ಬಿಡಿ ಎಕ್ಕಿ ಕುಡಿಸಾ ಹalini ಬಟ್ಲ ಯಾ ನಾಯಿ ತಾಟಿ ಹೋಮನ್ ಹಾಕಿ ಬಿಡು ನನ್ನ ಹೆಸರು ಹೆಣ್ಣು ಅಚ್ಚಿ ಅವ್ವಾ ನಾನು ನಾಯಿ ತಾಟ ಅಲ್ಲ ಅದು 9 ತವರೆಗೆ 9 ಬರಬೇಕು ಆ ಬೆಳಗ್ಗೆ ರೇ ಬೆಳಿಗ್ಗೆ ಬಂದ್ ಏನ್ ಮಾಡಾಕಿ ಬೆಳಿಗ್ಗೆ ಆ ಹುಡುಗರು ಹೇಳ್ತಿರ್ತೀನಿ ನಾನು ರಾತ್ರಿ ಹೊತ್ತು ಬರ್ಬೇಕ್ ನೀನು ಅಂದ್ರೆ ನಿನ್ನ ಚಾಲೂ ಮಾಡ್ತೀನಿ ರಾತ್ರಿ ಹೊತ್ತಿ ಬ್ಯಾಡಪ್ಪ ನಮ್ಮ ಅಪ್ಪ ಬಯ್ತಾನ ನಿಮ್ಮ ಅಪ್ಪ ಕಣ್ ಕಣ ಚಸ್ವಾ ತಗೊಂಬಂದ್ಬಿಡ್ರಿ ಮೇಲೆ ಹೇಳ್ತೀನಿ ಆಯ್ತ್ರಿ ಬರೋ ಮುಂದ್ ಒಂದ್ ನಾಲ್ಕು ಹುಡ್ಗ್ಯಾರ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಸಣ್ ಹುಡುಗರು ಜೋಳ ತಗೋಬೇಕಂತ ಮಾಡಿ ಏನು ರಾತ್ರಿ ಏನೈತ ನೀವು ಮೊದಲು ಮುಂದೆ ಬರ್ರಿ ಹ್ಞೂ ಆಮೇಲೆ ಅವ್ರ ಬರ್ರಿ ನೀವು ಮೂರು ತಿಂಗಳದಾಗಿ ಮುಂದೆ ಬಂದ್ರಿ ಅಂದ್ರೆ ಅವರು ಕರ್ಕೊಂಡು ಬರಕ್ಕೆ ಇಂಟರೆಸ್ಟ್ ಆಯ್ತು ಮೂರು ಮಂದಿನ ಕರ್ಕೊಂಡು ಬರ್ತೀಂತ ನೀವು ಮೇಡಂ ಅವರ ಯಾಕ್ರೀ ನನ್ನಂತ ಒಳ್ಳೆ ಮಾಸ್ತರ್ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಯಾನ್ ಸಾಕದತ್ತಾ ಅಯ್ಯ ನಿಮ್ಮಂತ ಮಾಸ್ಟರ್ ಯಾಕೆ ನನ್ನ ಮದಿಯ ಆಗತಾರೋ ಒಂದಸಕದ ಯಪ್ಪ ನಂದು ಮದ್ವಿ ಆಗಿಲ್ಲ ನಿಮ್ಮದು ಮದ್ವಿ ಆಗಿಲ್ಲ ಗಡಿ ಚಕ್ಕಿ ತರ ಅದು ಹೊರದ ಬಡಿ ಹೊರತನ ನಿಮ್ಮ ಲಂಗದನಗ್ ಮಸ್ತ

रंगा दौने मत का दिला बन नंबर पत्ता सुनिया रंगा दौड़ मत का बनिया इनका प्राण नंबर पटना दर्ज की सुनिया डाखन वर्तन दरवाचन डाखन वर्तन दरवाचन बनला बनने मत का बनया इन नंबर पत्नी सुनिया मत का बनिया इन नंबर पटो दर्द की सुनिया

ಸಿನಿಮಾ ಮಾಡೋನ್ ಯಾಕ ಬರ್ರಿ ನಾಲ್ಕ ಸಲ ಮುಟ್ಟಿದ್ರಿ ನಾನು ನೀವು ಬ್ಯಾಟ್ ಹ ನೀ ಒಬ್ಬ ಕಾಲಿ ಕುದ್ ನಾ ಇಲ್ಲ ಸಾಕ ಆಮೇಲೆ ಇಬ್ರು ಮಾತಾಡೋ ಸುಮ್ಮನೆ ಸಾಕ್ ಗೆದ್ದಿ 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 ಬಿಡಪ್ಪ ಗೆದ್ದಿ ಅವ್ಯ ಅಂದಂಗ ಮೇಡಮ್ ಅವ್ರ ನನ್ನ ಅನಿಸಿಕೆ ಅಭಿಪ್ರಾಯಗಳು ಏನಂತ ಹೇಳ್ಬಿಡ್ರಿ ಪಟ್ ನಿಮ್ ನೋಡಿದ್ರ ಗಟ್ಟಿ ತಬ್ಕೋಬೇಕು ಯೋ ನಾವಲ್ಲಿ ಈಗ ಈಗ ಅಂಡ್ರಿ ಈಗ ಅಂಡ್ರಿ ತಲೆಯ ಮೇಲೆ ಕಾಲಿ ಕಾಲಿ ಖಾಲಿ ನಿಜ ಅಲ್ಲಿಗೆ ನಿಲ್ಲದೆ ಉದುರಿ ನೀ ಕೊನೆಗೆ ಇನ್ನೆಲ್ಲ ನಾನಲ್ಲ ದೇಶದ ಮಾಲಿಕನಲ್ಲ ಕೂಡ್ತಲೆ ಮಾಲಿಕನಲ್ಲ ನೀಡ್ತಲೇ ಟಕಳೆ ಅಲೆ ಟಕಳೆ ಅದೆಷ್ಟು ಗೊತ್ತಿರೋ ಟಕಳೆ ನಾನು ಅಂತ ಹುಡುಗಾರ ಬೇಕೆ ನಿಲ್ಸ್ತಾರೆ ನಿಮ್ಮಂತ ಹುಡುಗಾರ ಬೇಡ ನಾನು ಬೇರೆ ಯಾರು ಕಳ್ಸಿ ನಿಮಗ ಜಗತ್ತಾಗ ಕೆಟ್ಟ ಬರ್ಗೆಟ್ಟ ಅಂದ್ರೆ ನಾವು ಒಬ್ಬರು ಯಾರು ಕಳ್ಸರು ಕಳ್ಸ್ರಿ ಹ್ಞೂ ಅಂತೀನಿ ನಾನು ಒಟ್ಟು ಮದುವೆ ಬೇಕು ನಮ್ಗೆ ಈಗ ನಮ್ಮ ಅಕ್ಕನ ಒಬ್ಬಕ್ಕಿನ ಸಂಭಾಷ ಉಳಿಕಿದವ್ರು ಎಲ್ಲರೂ ಬರ್ತಾರೆ ಅಂದ್ರೆ ನಿಮ್ಮ ಮಕ್ಕಳಿಗೆ ನಿಮ್ಕಿನ ವಯಸ್ಸಾಗೈತೆ ಅಂದ್ರ ನೀವು ಒಬ್ಬರೇ ಸಿಕ್ಕಿ ಸುಲ ಆಯ್ತು ಅಂತ ಹೇಳಿ ಹಾ ಮೇಡಮ್ ಅವ್ರ ಯಾಕೆ ಯಾಕೆ ಬೇಕತ್ತೀರ ನೀವು ಅಲ್ಲ ತಲೆಯಾಗ ಒಂದು ಕೂತ್ಲಿಲ್ಲ ಕೂತ್ಲ ತಗೊಂಡು ಏನು ಮಾಡ್ತೀವಿ ಉಳ್ಕಿಯಾರ ಶುದ್ಧದಾವಿಲ್ಲ ಏ ಕೈ ಕಾಲ ದುಡದು ಹಾಕಕ್ಕೆ ಶುದ್ಧ ಅಂತ ಕೇಳ್ತಾವ ಅದ್ರಾಗ ನೋಡಿರಿ ಈ ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರ ನಾವು ಬನ್ರಿ ಮೇಡಮ್ ಎಳ್ಳೈತಿ ಸ್ಮಾರ್ಟ್ ನೀವು ಪೇರಲವ್ ಎಲ್ಲಿನ ಹಚ್ತೀರಿ ಮಕ್ಕ ಹಚ್ತೀವಿ ನಾ ಎಲ್ಲ ಕಡೆ ಹಚ್ತೀವಿ ಹೀಗಾಗಿ ನಾ ಬಿಸ್ಲಾಗೆ ಹೊಂಟ್ರ ಸಹಿತ ಸೂರ್ಯ ಸಹಿತ ಅಂಜೊಳಗೆ ಹೋಗ್ಬಿಡ್ತಾನ ರೀ ಅವ ಅವ್ನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವನ ಮುಖಕ್ಕೆ ಹೊಡ್ದು ಯಪ್ಪ ಎಟ್ ಕೆಡ್ ಸುಡ್ತಾನ ಈ ಪುಣ್ಯಾತ್ಮ ಅಂದ್ರೆ ಒಳಗೆ ಹೋಗ್ಬಿಡ್ತಾನ ಅವ ನಾ ಒಳಗೆ ಹೋಗುತ್ತಾನ ಹೊರಗೆ ಬರೋದು ಅವ ಅದಕ್ಕ ಮದುವೆ ಆಗ್ರಿ ಸನ್ ರೈಸ್ ಲಿಂದ ಉಳ್ಕೊತೀರಿ ಸನ್ ಲೋಷನ್ ಕಡಿಮೆ ಆಗುತ್ತೆ ನಿಮಗೆ ನಿಮ್ಮ ತಕ್ಕಡೆ ನಾ ಮದುವೆ ಆಗ್ಬೇಕಾ ಅಲ್ರೆ ಅಲ್ಲಿ ಹೋಗೋ ಅಲ್ಲ ಒಂದ್ ತಿಂಗಳ ಮದುವೆ ಆಗುನು ಏ ಹೋಗೋ ಅಲ್ಲಿ ನನ್ನ ಮಾತ್ರ ಕೇಳ್ರಿ ನಿಮ್ ತಿಳಿಯಂಗಿಲ್ಲ ಸಣ್ಣ ಇನ್ನು ನೀವು ನನ್ನ ಅರ್ಥ ಮಾಡ್ಕೋರಿ ಇಬ್ರು ಸೇರಿ ಒಂದು ತಿಂಗಳ ಮದುವೆ ಆಗುನು

ಈಗಲ್ರಿ ನಂಗ ಅನ್ಸೋ ಮಟ್ಟಿಗೆ ನಂದು ದಿನ ಮದ್ವಿ ಆಗಿಲ್ಲ ಒಂಟಿ ಆಗದಿನ್ ನಾನು ನನ್ನ ಸೀನ್ಯಾಗ ಬರೀ ಸೀನ್ಯಾಗ ಬರ್ರಿ ನಾಟಕದಾಗಿನ ಅಲಾ ಅಣ್ಣಾಗ ನಾ ಏನ ಆಗತ್ತೀನಿ ಮೇಡಮ್ ಅವರ ನಿಮ್ಮ ಅಕ್ಕನ್ ಬಿಟ್ಟಾಕ್ರಿ ಆಕೆ ಹೆಂಗೈತೆ ಬಿಟ್ಟೈತೆ ನೋಡಿಲ್ಲ ನಾ ಆಕಿ ನೋಡ ಮ್ಯಾಲ ನೋಡಂತ ನೀವು ಮೊದಲ್ ಹೂವನ್ರಿ ಆಮೇಲೆ ಒಂದ್ ಕೈ ಆಮೇಲೆ ಹೋಗ ಹೋಗಿ ಸುಮ್ ಹೋಗ ನಮ್ಮ ಮಾವ ಬರ್ತಾನ ಸುಮ್ ಹೋಗಿ ಇಲ್ಲಿಂದ ಅವ ಏನ್ ದೊಡ್ಡ ನನ್ನ ವಯಸ್ಸದಾಗಿಂತ ಮಾವಗೊಳ್ನ ಹೆಂಗ್ ನಿಂದ್ರಿಸಾಕಿಲ್ಲಾ ಏಯ್ ನಮ್ಮ ಮಾವ ಯಾರತ್ತ ಗೊತ್ತಾತಿಲ್ಲ ನನ್ಗ ಆರಾಮ ಬಾ ಹೂ

ಮನ್ನರ ಮಾರ್ಬಲ್ ಟೈಲ್ಸ್ ಕೊಂದ್ರು ಸಿನಿಮಾ ಮನೆ ಗುಂಡ ಹೊರ ಜರೆ ಹೋಗಿತಿ ತಲೆಯಾಗಲ್ರಿ ತಲ್ಯಾಗ ಓ ತಲ್ಯಾಗಲ್ರಿ ಅಂದ್ರೆ ಬೆಳೆಮೋರ ಈಗ ಬರ್ತಾರೆ ನೀ ನಮ್ಮ ಮಾವ ಬರ್ತಾನೆ ಏ ನಮ್ಮ ಮಾವ ವೀರ ಮದಕರಿ ಇದಾನ ಹೋಗೋ ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡಾಕರಿ ಹೋಗು ಏ ಹೋಗಕ ತಗೋ ಏ ಮಾವಾ ಏ ನನ್ನ ಎತ್ತು ಮುಟಿ ನೀ ಒಳ್ಳೆ ಸಮಾಧಾನ ಮಾಡ್ಕೋ ನೋಡ್ರಿ ಮೇಡಮ್ ಹಾ ಈ ಊರ್ ಬಿಡ್ಬೇಕಂತ ಮಾಡಿದ್ದೆ ಆದ್ರೆ ನಿಮ್ಮ ನೋಡಿದ ಮೇಲೆ ನೀವ ನನ್ನ ಮನಸ್ಸಿನ ಮದುವೆ ಆದ್ರೆ ನಿಮ್ಮನ್ನ ಮದುವೆ ಆಗುದು ಸಲ ಬಿಡ್ತೀನಿ ಇನ್ನೊಂದ್ಸಲ ನೀವ್ ಏನ್ರ ಸಿಗ್ಬೇಕ್ರಿ ಮೇಡಮ್ ಅವ್ರ ಸಿಗ್ಬಾರ್ದ ಸಿಕ್ಕೊಮ್ಮೆ